ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ mirle. ವಿನಯ್ ಕಿರ್ಚಾಟಕ್ಕೆ ಬ್ರೇಕ್ ಹಾಕಿದ್ನ ಪ್ರತಾಪ್. ಇವತ್ತಿನ ಸಂಚಿಕೆಯಲ್ಲಿ ವಿನಯ್ ಕಿರ್ಚಾಟಕ್ಕೆ ಬ್ರೇಕ್ ಹಾಕುವ ಎಲ್ಲ ಲಕ್ಷಣವೂ ಇದೆ. ಈ ಬಾರಿಯ ಬಿಗ್ ಬಾಸ್ನ ಶುರುವಿನಿಂದ ಇಲ್ಲಿಯವರೆಗೂ ಕೂಡ ವಿನಯ್ನ ಹಾರಾಟ, ಚೀರಾಟ, ಕಿರುಚಾಟ ಇವೆಲ್ಲವೂ ಕೂಡ ಪ್ರತಾಪ್ ಮೇಲೆ ನಡೆಯುತ್ತಲೇ ಇದೆ. ಇದೆಲ್ಲದಕ್ಕೂ ಬ್ರೇಕ್ ಹಾಕಲು ಪ್ರತಿತಂತ್ರವನ್ನು ರೂಪಿಸಲು ಸಿದ್ಧವಾಗಿ ನಿಂತಿರುವ ಪ್ರತಾಪ್ ಮಾತಿನ ಮೂಲಕವೇ ವಿನಯ್ಗೆ ತಿರುಗೇಟು ನೀಡಲು ಸಜ್ಜಾಗಿದ್ದಾರೆ. ವಿನಯ್ನ ಹಾರಾಟಕ್ಕೆ ಪ್ರತಿತಂತ್ರ ರೂಪಿಸಿ ಮಾತಿನ ಮೂಲಕವೇ ವಿನಯನ್ನ ಕೆಡ್ಡಕ್ಕೆ ಬೀಳಿಸಲು ಪ್ರತಾಪ್ ಎಲ್ಲ ರೀತಿಯಲ್ಲೂ ರೆಡಿ ಇದ್ದಾರೆ. ಇದನ್ನು ನೋಡಿ ಕಣ್ತುಂಬಿಕೊಳ್ಳುವುದಷ್ಟೇ ಬಾಕಿ ಇದೆ. ಇಂದಿನ ಸಂಚಿಕೆಯಲ್ಲಿ ಇವರ ಹಾರಾಟಕ್ಕೆ ಸಾಕ್ಷಿಯಾಗಲಿದ್ದಾರೆ ದೀದಿ, ವರ್ತೂರ್ ಸಂತೋಷ್, ಕಾಮಿಡಿ ಸಂತೋಷ್, ಅಲ್ಲದೆ ಕಾರ್ತಿಕ್ ಕೂಡ ಇವರ ಹೋರಾಟಕ್ಕೆ ಸಾಥ್ ನೀಡ್ತಾರಾ, ಜೊತೆ ಆಗ್ತಾರಾ, ಇಲ್ಲ ಮೂಕ ಪ್ರೇಕ್ಷಕರಂತೆ ನಕ್ಕು ನೋಡ್ತಾರಾ ತಿಳಿಯಬೇಕಿದೆ. ಇದೆಲ್ಲವನ್ನು ಸೂಕ್ಷ್ಮತೆಯಿಂದ ಗಮನಿಸುತ್ತಿರುವ ವೀಕ್ಷಕರು ತಮ್ಮದೇ ಆದ ಅಂತಿಮ ತೀರ್ಮಾನವನ್ನು ಕೊಡಲಿದ್ದಾರೆ. ಇವತ್ತಿನ ಬಿಗ್ ಬಾಸ್ ರೋಚಕ ಘಟ್ಟಕ್ಕೆ ತಲುಪುವುದರಲ್ಲಿ ಎರಡು ಮಾತಿಲ್ಲ. ವೀಕ್ಷಕರಿಗೆ ತಿಳಿಯಲಿದೆ. ಎಷ್ಟೇ ಆದರೂ ಪ್ರತಾಪ್ ಮೌನ ಮುರಿದು ಹೋರಾಟಕ್ಕೆ ಸಜ್ಜಾಗಿರುವುದು ಕೂಡ ವೀಕ್ಷಕರಿಗೆ ಒಂದು ಒಳ್ಳೆಯ ಮನರಂಜನೆಯನ್ನು ಕೂಡ ಕೊಡೋದರಲ್ಲಿ ಎರಡು ಮಾತಿಲ್ಲ. ಎಷ್ಟು ದಿನ ತಾನೇ ಸಹಿಸುವುದು? ಹಾಗಾಗಿ ತೀರ್ಮಾನ ತೆಗೆದುಕೊಂಡಿರುವುದಂತೂ ಸತ್ಯ. ಯಾವ ರೀತಿ ಮಾತಿನ ದಾಟಿಯನ್ನು ಶುರು ಮಾಡಿದ್ದಾರೆ ಒಂದು ಸಾರಿ ನೋಡೋಣ.
ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ.
ಪ್ರತಾಪ್ ಏ ಅಂದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ. ನೀವು ಅತ್ರೆ ಅದು ಪ್ರೀತಿ, ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪತಿ.
ನಿನ್ ಬುದ್ಧಿವಾದ ನನಗೆ ಹೇಳ್ಬೇಕಾಗಿಲ್ಲ.
ಅಯ್ಯೋ ವಿನಯ್.
ಬಿಗ್ ಬಾಸ್ನ ಸ್ಪರ್ಧಿಗಳ ಎಲ್ಲರ ನಡೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರುವ ವೀಕ್ಷಕರು ಮುಂದಿನ ನಡೆಯನ್ನು ತಾವೇ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಆ ನಿರ್ಧಾರವೇ ಅಂತಿಮ ತೀರ್ಮಾನದಲ್ಲಿ ತಿಳಿಯುತ್ತದೆ.